Hello everyone, welcome to R K Study Info YouTube channel. So finally Central Teachers Eligibility Test ಅಥವಾ ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂತ ಏನ್ ಹೇಳ್ತಾರೆ, ಅದರ ಅಡ್ಮಿಟ್ ಕಾರ್ಡ್ ಅನ್ನ ಅಪ್ಲೋಡ್ ಮಾಡಲಾಗಿದೆ. ನೀವು ಇಲ್ಲಿ ನೋಡ್ತಾ ಇರಬಹುದು, ಅಫಿಷಿಯಲ್ ವೆಬ್ಸೈಟ್ ಇಂದನೇ ಲೈವ್ ಅಲ್ಲೇ ನಿಮಗೆ ತೋರಿಸ್ತಾ ಇದ್ದೇವೆ. ಸಿಟೆಟ್, ಓಕೆ, ಇದು official website. Download admit card first ಗೆ ಪಿನ್ ಮಾಡಿದ್ದಾರೆ ನೋಡಿ, ಡೌನ್ಲೋಡ್ ಅಡ್ಮಿಟ್ ಕಾರ್ಡ್ ಅಂತ ಹೇಳಿ. ಸೊ ಯಾವಾಗ ನೀವು ಇದನ್ನ ಕ್ಲಿಕ್ ಮಾಡ್ತೀರಾ, ನಿಮ್ಮ application number, date of birth ಹಾಗೆ ಈ ಒಂದು ಸೆಕ್ಯೂರಿಟಿ ಪಿನ್ ಅನ್ನ ಹಾಕಿ ನೀವೇನ್ ಮಾಡ್ಬೇಕಾಗತ್ತೆ, ನಿಮ್ಮ ಅಡ್ಮಿಟ್ ಕಾರ್ಡ್ ನ ಪಡಿಬೇಕಾಗತ್ತೆ. ಆಸ್ಪಿರೆಂಟ್ಸ್, ಈ ವಿಡಿಯೋದಲ್ಲಿ ಏನೆಲ್ಲ ಇನ್ಸ್ಟ್ರಕ್ಷನ್ಸ್ ಗಳನ್ನ ಫಾಲೋ ಮಾಡಬೇಕಾಗತ್ತೆ, ಏನೆಲ್ಲ ಈ ಒಂದು ಮೆಟೀರಿಯಲ್ಸ್ ಗಳನ್ನ ನಿಮ್ಮ ಎಕ್ಸಾಮ್ ಹಾಲ್ಗೆ ತೆಗೆದುಕೊಂಡು ಹೋಗಬೇಕಾಗತ್ತೆ, ಏನೆಲ್ಲ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಬಹಳ ಮುಖ್ಯವಾಗಿ ಈ ಸಲ ಬಯೋಮೆಟ್ರಿಕ್ ಅಟೆಂಡೆನ್ಸ್ ಅನ್ನ ಅವ್ರು ಏನ್ ಮಾಡಿದ್ದಾರೆ, ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಇದು ಯಾವ ರೀತಿ ಕೆಲಸ ಮಾಡುತ್ತೆ, ಆಕ್ಚುअಲ್ ಆಗಿ ಅಡ್ಮಿಟ್ ಕಾರ್ಡ್ ಅಲ್ಲಿ ಏನೆಲ್ಲ ಇನ್ಸ್ಟ್ರಕ್ಷನ್ಸ್ ಗಳನ್ನ ಕೊಟ್ಟಿದ್ದಾರೆ, ಇವೆಲ್ಲವನ್ನ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸುವಂತಹ ಪ್ರಯತ್ನ ಆಗುತ್ತೆ. Let's begin aspirants. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ ಆಲ್ ಅನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಥವಾ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎಲ್ಲ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತು ಹದಿನೆಂಟು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು. ನಿಮ್ಮ ಎಕ್ಸಾಮ್ ಯಾವಾಗಿದೆ? ಸಂಡೇ ಇದೆ ನೋಡಿ, ಆಯ್ತಾ? ನಿಮ್ಮ ಪರೀಕ್ಷೆ ಯಾವಾಗಿದೆ ನೋಡ್ತಾ ಇರ್ಬೋದು, ಟ್ವೆಂಟಿ ಫಸ್ಟ್ ಒನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಂಡೇ ಬೆಳಿಗ್ಗೆ ಏನಿರುತ್ತೆ ನಿಮ್ಮ ಪೇಪರ್ ಟೂ ಪರೀಕ್ಷೆ ನಡೀತಾ ಇದೆ. ಬಹಳ ಇಂಪಾರ್ಟೆಂಟ್, ಕೇಳಿಸ್ಕೊಳ್ಳಿ. ಯಾರ್ಯಾರು ಪೇಪರ್ ಟೂಗೆ ಅಪ್ಲೈ ಮಾಡಿದೀರಾ, ಮಧ್ಯಾಹ್ನ ಇರೋದಿಲ್ಲ ನಿಮ್ಮ ಪೇಪರ್, ಬೆಳಿಗ್ಗೆನೆ ನಿಮ್ಮ ಪೇಪರ್ ಇರುತ್ತೆ. Because ತುಂಬಾ ಜನ ಅಭ್ಯರ್ಥಿಗಳು ಪೇಪರ್ ಟೂ ನ ಬರೆಯೋದ್ರಿಂದ ಬೆಳಗ್ಗೆ ಒಂಬತ್ತುವರೆಯಿಂದ ಹನ್ನೆರಡು ಗಂಟೆ ದಿನ ಹನ್ನೆರಡು ಗಂಟೆ ತನಕ ನಿಮ್ಮ ಎಕ್ಸಾಮಿನೇಷನ್ ನಡೀತಾ ಇದೆ. ಯಾರ್ದಿದು? ಪೇಪರ್ ಟೂ ಅಭ್ಯರ್ಥಿಗಳದ್ದು. ಪೇಪರ್ ಒನ್ ಅಭ್ಯರ್ಥಿಗಳದ್ದು ಮಧ್ಯಾಹ್ನ ಎರಡು ಗಂಟೆಯಿಂದ ನಾಲ್ಕೂವರೆವರೆಗೆ ನಿಮ್ಮ ಒಂದು ಪೇಪರ್ ಒನ್ ಎಕ್ಸಾಮ್ ನಡೀತಾ ಇದೆ. ಸೊ ಹಾಗಾದ್ರೆ ಒಂಬತ್ತುವರೆಗೆ ಎಕ್ಸಾಮ್ ಅಂತಂದ್ರೆ ಒಂಬತ್ತುವರೆಗೆ ಹೋಗ್ಬೇಕಾ ಸರ್? ನೋಡಿ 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 ಆಸ್ಪಿರೆಂಟ್ಸ್, ಇಲ್ಲಿ ನಿಮ್ಮ ರಿಪೋರ್ಟಿಂಗ್ ಟೈಮ್ ಬಹಳ ಬೇಗ ಇಡ್ತಾ ಇದ್ದಾರೆ, ಆಯ್ತಾ? ರಿಪೋರ್ಟಿಂಗ್ ಟೈಮ್ ಅಂತಂದ್ರೆ ಏನು, ಆಯ್ತಾ? ನೀವು ಎಕ್ಸಾಮಿನೇಷನ್ ಹಾಲ್ ಒಳಗಡೆ ಹೋಗಿ ಅಲ್ಲಿ ಬಯೋಮೆಟ್ರಿಕ್ ಅಟೆಂಡೆನ್ಸ್ ನ ಕೊಡ್ಲೇಬೇಕಾಗತ್ತೆ. ಹಾಗಿದ್ರೆ ರಿಪೋರ್ಟಿಂಗ್ ಟೈಮ್ ಏಳುವರೆಯಿಂದ ಹಿಡ್ಕೊಂಡು ಒಂಬತ್ತುವರೆ, ಏಳುವರೆಯಿಂದ ಹಿಡ್ಕೊಂಡು ಒಂಬತ್ತುವರೆ, ಸರಿನಾ? ನಿಮ್ಮ ಎಕ್ಸಾಮಿನೇಷನ್ ಆರಂಭ ಆಗೋದು ಯಾವಾಗ? ಒಂಬತ್ತುವರೆಯಿಂದ. ಪೇಪರ್ ಟೂಗೆ ಮಾತನಾಡ್ತಾ ಇದ್ದೇವೆ ನಾವಿಲ್ಲಿ. ಪೇಪರ್ ಟೂ ಇರುವಂತಹ ಅಭ್ಯರ್ಥಿಗಳು ಇಪ್ಪತ್ತೊಂದು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಂಡೇ ನಿಮ್ಮ ಪೇಪರ್ ಟೂ ಆರಂಭ ಆಗೋದು ಅಫಿಷಿಯಲ್ ಆಗಿ ಒಂಬತ್ತುವರೆಯಿಂದ ಹನ್ನೆರಡು ಗಂಟೆ ನಿಮ್ಮ ಎಕ್ಸಾಮಿನೇಷನ್ ನಡೀತಾ ಇದೆ. ಸೊ ಒಂಬತ್ತುವರೆಗೆ ಡೈರೆಕ್ಟ್ ಆಗಿ ಹೋಗೋದಿಲ್ಲ, ಆಯ್ತಾ? ಹೋಗೋದು ಅಲ್ಲ. ಸೊ ಏಳುವರೆಯಿಂದ ಹಿಡ್ಕೊಂಡು ಒಂಬತ್ತುವರೆ ಆ ಒಂದು ಟೈಮ್ ನ ಒಳಗಡೆ ನೀವು ಅಲ್ಲಿ ಇರ್ಲೇಬೇಕಾಗತ್ತೆ. ಸೊ ಏನ್ ಮಾಡ್ಬೇಕಾಗತ್ತೆ ಆ ಟೈಮ್ ಅಲ್ಲಿ ನೋಡಿ, the biometric attendance is mandatory ಅಂತ ಹೇಳ್ತಾ ಇದಾರೆ, ಕಂಪಲ್ಸರಿ ಆಗಿರುತ್ತೆ, ಸರಿನಾ? ಸೊ ಹಾಗಾಗಿ each candidate before entering to exam hall, ಸರಿನಾ, ನೀವೇನ್ ಮಾಡ್ಬೇಕಾಗತ್ತೆ, ಈ ಒಂದು ಬಯೋಮೆಟ್ರಿಕ್ ಅಟೆಂಡೆನ್ಸ್ ಅನ್ನ ನಿಮ್ಮ ಬೆರಳಚ್ಚನ್ನ ಅಲ್ಲಿ ಬಯೋಮೆಟ್ರಿಕ್ ಮಷೀನ್ ಅಲ್ಲಿ ನೀವು, ಆಯ್ತಾ, ಅಲ್ಲಿ ಪ್ರೆಸ್ ಮಾಡ್ಲೇಬೇಕಾಗತ್ತೆ, ನಿಮ್ಮ ರಿಜಿಸ್ಟರ್ ಮಾಡ್ಕೊಳ್ಳೇಬೇಕಾಗತ್ತೆ.
ಒಂದ್ ವೇಳೆ ನೋಡಿ ಇಲ್ಲಿ, in case any candidate enters the examination hall without marking the biometric attendance, his or her result may be cancelled. I hope ನಿಮ್ಗೆ ಗೊತ್ತಾಗಿದೆ. ಒಂದ್ ವೇಳೆ ನಿಮ್ಮ ಬಯೋಮೆಟ್ರಿಕ್ ಆಗ್ಲಿಲ್ಲ, ಸಪೋಸ್ ನೀವು ಅವಸರವಾಗಿ ಒಂಬತ್ತುವರೆಗೆ ಬಂದ್ಬಿಟ್ರಿ ಸರ್, ನಾ ಅವಸರ ಅವಸರವಾಗಿ ಟೈಮ್ ಆಗುತ್ತೆ ಅಂತ ಹೇಳಿ ಒಳಗಡೆ ಹೋಗ್ತಾ ಇದ್ರೆ ನಿಮ್ಮ ಕ್ಯಾಂಡಿಡೇಚರ್ ಅಥವಾ ನಿಮ್ಮ ಏನು ಪೇಪರ್ ಅಟೆಂಡ್ ಮಾಡಿರ್ತೀರ ಅದರ ರಿಸಲ್ಟ್ ನ ಇವ್ಯಾಲ್ಯೂಯೇಷನ್ ಮಾಡೋಗ ಮಾಡೋಕ್ಕಾಗೋದಿಲ್ಲ. ಹಾಗೆ ಅದನ್ನ ನಾವೇನ್ ಮಾಡ್ತೇವೆ, ಕ್ಯಾನ್ಸಲ್ ಮಾಡ್ತೇವೆ ಅಂತ ಹೇಳಿದಾರೆ ನೋಡಿ. ಹಾಗಾಗಿ ಒಂಬತ್ತುವರೆಯಿಂದ ಹನ್ನೆರಡು ಗಂಟೆ ನಿಮ್ಮ ಎಕ್ಸಾಮ್ ಇರುತ್ತೆ. ಏಳುವರೆಯಿಂದ ಬೆಳಿಗ್ಗೆ ಏಳುವರೆಯಿಂದ ಹಿಡ್ಕೊಂಡು ಒಂಬತ್ತುವರೆ ಆ ಒಂದು ಟೈಮ್ ಒಳಗಡೆನೆ ನೀವೇನ್ ಮಾಡಿ ನಿಮ್ಮ ಎಕ್ಸಾಮಿನೇಷನ್ ಹಾಲ್ಗೆ ರೀಚ್ ಆಗ್ಬಿಡಿ. ಅಲ್ಲಿ ಬಯೋಮೆಟ್ರಿಕ್ ಅಟೆಂಡೆನ್ಸ್ ಇರುತ್ತೆ, ಅದನ್ನ ಅಟೆಂಡ್ ಆಗಿ ನಿಮ್ಮ ಆಯ್ತಾ ಕರೆಕ್ಟ್ ಆಗಿ ನೋಡ್ಕೊಳ್ಳಿ, ನಿಮ್ಮ ನಂಬರ್ ಯಾವ ರೂಮ್ ಅಲ್ಲಿ ಇದೆ ಏನಿದೆ ಆಯ್ತಾ ಪ್ರತಿಯೊಂದನ್ನು ನೋಡ್ಕೊಂಡು ನೀವು ಅಟೆಂಡ್ ಆಗ್ಬೇಕಾಗತ್ತೆ. ಹಾಗೇನೆ ನೋಡೋಣ ಈ ಏನೇನು ತೆಗೆದುಕೊಂಡು ಹೋಗ್ಬೇಕಾಗತ್ತೆ, ಹಾಗೆ ಏನೆಲ್ಲ ಇನ್ಸ್ಟ್ರಕ್ಷನ್ಸ್ ಗಳನ್ನು ಕೊಟ್ಟಿದ್ದಾರೆ ಅಂತ ಹೇಳಿ. ಸೊ ಅದಕ್ಕಿಂತ ಮುಂಚೆ ಆಸ್ಪಿರೆಂಟ್ಸ್, ಈ ಏನು ಟೂ ಡೇಸ್ ಟೈಮ್ ಇದೆ ನಿಮಗೆ, ಫ್ರೈಡೆ ಮತ್ತು ಸ್ಯಾಟರ್ಡೆ ಏನ್ ಟೈಮ್ ಇದೆ, ಸೊ ಈ ಒಂದು ಟೈಮ್ ಅಲ್ಲಿ ಕ್ವಿಕ್ ರಿವಿಷನ್ ಮಾಡ್ಕೊಳ್ಳೋದಕ್ಕೆ, ಬಹಳ ಬೇಗವಾಗಿ ರಿವಿಷನ್ ಮಾಡ್ಕೊಳ್ಳೋದಕ್ಕೆ ನಿಮಗೆ ಏಳು ಸೆಟ್ ಇತ್ತೀಚಿನ ರೀಸೆಂಟ್ ಪ್ರಶ್ನೆ ಪತ್ರಿಕೆಗಳು ಪೇಪರ್ ಒನ್ ಅಥವಾ ಪೇಪರ್ ಟೂ, ಸರಿನಾ? ಪೇಪರ್ ಒನ್ ಬೇಕಾದ್ರೂ ತಗೋಬಹುದು, ಪೇಪರ್ ಟೂ ಸಿಟೆಟ್ ಬೇಕಾದ್ರೂ ಸಹ ತೆಗೆದುಕೊಳ್ಬಹುದು. ಸೊ ಏಳು ಸೆಟ್ ಪ್ರಶ್ನೆ ಪತ್ರಿಕೆಗಳ ಜೊತೆ ಜೊತೆಗೇನೆ ಅದರ ಕೀ ಉತ್ತರಗಳು ಸಿಗ್ತವೆ. ಹಾಗೆ ಅಫಿಷಿಯಲ್ ಸಿಲೆಬಸ್ ಕಾಪಿ ಆಯ್ತಾ, ಸಿಲೆಬಸ್ ಕಾಪಿ ಏನಿದೆ ಆಕ್ಚುಲ್ ಆಗಿ ಸರಿನಾ, ಇನ್ನೂ ತುಂಬಾ ಜನ ಅಭ್ಯರ್ಥಿಗಳು ನೋಡ್ಕೊಂಡಿರಲ್ಲ. ಸೊ ಈ ಒಂದು ಮಾಹಿತಿಗಳ ಪಿ ಡಿ ಎಫ್ ನಿಮಗೆ ಸಿಗುತ್ತೆ ನೋಡಿ ಆಯ್ತಾ. ಪೇಪರ್ ಒನ್ ಸಪರೇಟ್ ಸಿಗುತ್ತೆ, ಪೇಪರ್ ಟೂ ಸಪರೇಟ್ ಸಿಗುತ್ತೆ. ಸೊ ನಿಮಗೆ ಇದರಲ್ಲಿ ಏಳು ಸೆಟ್ ಪ್ರೀವಿಯಸ್ ಇಯರ್ ಪ್ರಶ್ನೆ ಪತ್ರಿಕೆಗಳು, ಹಾಗೆ ಅದರ ಕೀ ಉತ್ತರಗಳು, ಹಾಗೆ ಸಿಲೆಬಸ್ ಕಾಪಿ ಸಿಗುತ್ತೆ. ಸೊ ಕೇವಲ ಸೆವೆಂಟಿ ನೈನ್ ರುಪೀಸ್ ಇದಕ್ಕೆ ಫೀಸ್ ಇರುತ್ತೆ. ಮಾಡಬೇಕಾಗಿರೋದೇನು, nine four eight three one double two three one nine ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ ಆಸ್ಪಿರೆಂಟ್ಸ್, ವಾಟ್ಸ್ಆಪ್ ಮಾಡಿ. ಅಂಡ್ ಸೆವೆಂಟಿ ನೈನ್ ರುಪೀಸ್ ಇದಕ್ಕೆ ಆಯ್ತಾ ಫೀಸ್ ಪೇಮೆಂಟ್ ಮಾಡೋದ್ರ ಮೂಲಕ ನೀವೇನ್ ಮಾಡಬಹುದು, ಪೇಪರ್ ಒನ್ ಅಥವಾ ಪೇಪರ್ ಟೂ ಸೆಟ್ ಗಳನ್ನ ತೆಗೆದುಕೊಳ್ಬಹುದು. ಅದರಲ್ಲಿ ನಿಮಗೆ ಏಳು ಸೆಟ್ ಇತ್ತೀಚಿನ ಪ್ರಶ್ನೆ ಪತ್ರಿಕೆಗಳ ಕಲೆಕ್ಷನ್ ಇರುತ್ತೆ, ಕೀ ಉತ್ತರಗಳು ಇರ್ತವೆ, ಅಫಿಷಿಯಲ್ ಕೀ ಉತ್ತರಗಳು, ಹಾಗೆ ಸಿಲೆಬಸ್ ಕಾಪಿನ ಅದರಲ್ಲಿ ಕೊಟ್ಟಿರ್ತೇವೆ. ಸೊ ನೀವೇನ್ ಮಾಡ್ಬೇಕಾಗತ್ತೆ, ರಿವಿಷನ್ ಮಾಡ್ಕೊಳ್ಳೋದಕ್ಕೆ, ಕ್ವಿಕ್ ಮೂಮೆಂಟ್ ಅಲ್ಲಿ ರಿವಿಷನ್ ಮಾಡ್ಕೊಳ್ಳೋದಕ್ಕೆ, ಹಾಗೆ ಪ್ರಶ್ನೆ ಪತ್ರಿಕೆಯ ಸ್ವರೂಪ ಆಯ್ತಾ, nature of question paper. Because ಏನಾಗುತ್ತೆ ಅಂತ ಹೇಳೋದಾದ್ರೆ, ಈ ತುಂಬಾ ಜನ ಅಭ್ಯರ್ಥಿಗಳು ಏನ್ ಮಾಡಿರ್ತಾರ, ಲ್ಯಾಂಗ್ವೇಜ್ ಒನ್ ಆಯ್ತಾ ಇಂಗ್ಲಿಷ್ ತೆಗೆದುಕೊಂಡಿರ್ತಾರ, ಲ್ಯಾಂಗ್ವೇಜ್ ಟು ಕನ್ನಡ ತೆಗೆದುಕೊಂಡಿರ್ತಾರ. ಸೊ ನಾಳೆ ಕ್ವಶನ್ ಪೇಪರ್ ನ ಓಪನ್ ಮಾಡಿದಾಗ ಆಯ್ತಾ, ಕ್ವಶನ್ ಪೇಪರ್ ನ ಓಪನ್ ಮಾಡಿದಾಗ ಕನ್ನಡ ಕೊಟ್ಟಿರ್ತಾರೆ, ಎರಡೆರಡು ಸಲ ಕನ್ನಡ ಕೊಟ್ಟಿರ್ತಾರೆ, ಎರಡೆರಡು ಸಲ ಇಂಗ್ಲಿಷ್ ಕೊಟ್ಟಿರ್ತಾರೆ. ಸೊ ಅವಸರದಲ್ಲಿ ನೀವೇನ್ ಮಾಡ್ಬಿಡ್ತೀರಾ ಆಯ್ತಾ, ಲ್ಯಾಂಗ್ವೇಜ್ ಒನ್ ನೀವು ಇಂಗ್ಲಿಷ್ ಬರಿಬೇಕಾಗಿರೋದು, ಲ್ಯಾಂಗ್ವೇಜ್ ಒನ್ ಕನ್ನಡ ಬರೆದು ಬಿಟ್ಟಿರ್ತೀರ ಅಥವಾ ಟಿಕ್ ಮಾಡಿಬಿಟ್ಟಿರ್ತಾರ ನಿಮ್ಮ ಒ ಎಂ ಆರ್ ಅಲ್ಲಿ ಆಯ್ತಾ. ಲ್ಯಾಂಗ್ವೇಜ್ ಟು ಕನ್ನಡ ಬರಿಬೇಕಾಗಿರೋರು ಇಂಗ್ಲಿಷ್ ನ ತೆಗೆದುಕೊಂಡು ಅಲ್ಲಿ ಆಯ್ತಾ ಬೈ ಮಿಸ್ಟೇಕ್ ಆಗಿ ನೀವು ಏನ್ ಮಾಡಿಬಿಟ್ಟಿರ್ತಾರ, ಒ ಎಂ ಆರ್ ಅಲ್ಲಿ ಹಾಕಿರ್ತೀರ. ಸೊ ಇವೆಲ್ಲ ಗೊಂದಲವನ್ನ ತಪ್ಪಿಸ್ಕೊಳ್ಳೋದಿಕ್ಕೆ ಆ ಪ್ರಶ್ನೆ ಪತ್ರಿಕೆ ಹೇಗಿರುತ್ತೆ, ಏನ್ ಕತೆ, ಯಾರ್ಯಾರು ಫಸ್ಟ್ ಟೈಮ್ ಅಟೆಂಡ್ ಮಾಡ್ತಾ ಇದಾರೆ, ಸೆಕೆಂಡ್ ಟೈಮ್ ಅಟೆಂಡ್ ಮಾಡ್ತಾ ಇದಾರೆ, ಸೊ ಅವರಿಗೆ ನಿಮ್ಗೆ ಒಂದು ನಾಲೆಜ್ ಬೇಕಾಗುತ್ತೆ. ಸೊ ಹಾಗಾಗಿ ಆ ಒಂದು ಉದ್ದೇಶದಿಂದ ಜೊತೆಗೆ ಈ ಕೊನೆ ಮೂಮೆಂಟ್ ಅಲ್ಲಿ ಕ್ವಿಕ್ ಆಗಿ ರಿವಿಷನ್ ಮಾಡ್ಕೊಳ್ಳೋದಕ್ಕೆ ಯಾವೆಲ್ಲ ಪ್ರಶ್ನೆಗಳನ್ನ ಪ್ರತಿ ಸಲ ಪದೇ ಪದೇ ಟಾರ್ಗೆಟ್ ಮಾಡಿ ಕೇಳ್ತಾ ಇದಾರೆ, ಸರಿನಾ? ಹಾಗೆ ಈ ಸಿಲೆಬಸ್ ಕಾಪಿಯಲ್ಲಿ ಏನಿದೆ, ಇನ್ನೂ ಏನೇನ್ ಕವರ್ ಮಾಡಕ್ಕಾಗಿಲ್ಲ, ಸೊ ಇವೆಲ್ಲದರ ಮಾಹಿತಿ ತಿಳ್ಕೋಬೇಕು ಅಂತಂದ್ರೆ ಆ ಪಿ ಡಿ ಎಫ್ ನಿಮಗೆ ಬಹಳ ಹೆಲ್ಪ್ಫುಲ್ ಆಗುತ್ತೆ. So nine four eight three one double two three one nine ಈ ನಂಬರ್ಗೆ ನೀವು ವಾಟ್ಸ್ಆಪ್ ಮಾಡೋದ್ರ ಮೂಲಕ ಸೆವೆಂಟಿ ನೈನ್ ರುಪೀಸ್ ಇದಕ್ಕೆ ಫೀಸ್ ಇರುತ್ತೆ. ಪೇಮೆಂಟ್ ಮಾಡೋದ್ರ ಮೂಲಕ ಪೇಪರ್ ಒನ್ ಅಥವಾ ಪೇಪರ್ ಟೂ ನ ಸೆಟ್ ನ ಪಡಿಬಹುದು ಆಸ್ಪಿರೆಂಟ್ಸ್. ಹಾಗೇನೆ ಈಗ ನೋಡೋಣ ನಿಮಗೆ ಏನೆಲ್ಲ ಸೂಚನೆಗಳನ್ನ ಕಡ್ಡಾಯವಾಗಿ ಫಾಲೋ ಮಾಡಬೇಕಾಗತ್ತೆ ಅಂತ ಹೇಳಿ. ಸೊ ನೋಡ್ತಾ ಇರ್ಬೋದು, ಕ್ಯಾಂಡಿಡೇಟ್ ಮಸ್ಟ್ ಕ್ಯಾರಿ ಏನೇನ್ ತೆಗೆದುಕೊಂಡು ಹೋಗ್ಬೇಕಾಗತ್ತೆ. ನಿಮ್ಮ ಅಡ್ಮಿಟ್ ಕಾರ್ಡ್ ನ ತೆಗೆದುಕೊಂಡು ಹೋಗ್ಬೇಕಾಗತ್ತೆ. Either it is a colour ಆಗಿರ್ಬೋದು, ಬ್ಲಾಕ್ ಅಂಡ್ ವೈಟ್ ಆಗಿರ್ಬೋದು, ಆಯ್ತಾ? ಅದ್ರ ಜೊತೆಗೆ ಒಂದು ಫೋಟೋ I D proof ನ ತೆಗೆದುಕೊಂಡು ಹೋಗ್ಬೇಕಾಗತ್ತೆ. ಅಡ್ಮಿಟ್ ಕಾರ್ಡ್ ಕಂಪಲ್ಸರಿ. ಅದ್ರ ಜೊತೆಗೆ ಒಂದು ಪ್ಯಾನ್ ಕಾರ್ಡ್ ಅಥವಾ ಆಧಾರ್ ಕಾರ್ಡ್, ಪಾಸ್ಪೋರ್ಟ್, ನಿಮ್ಮ ಡಿ ಎಲ್ ಆಗಿರ್ಬೋದು, ವೋಟರ್ I D ಆಗಿರ್ಬೋದು, ಆಯ್ತಾ? ಸರ್ಕಾರ ಕೊಟ್ಟಂತಹ ಯಾವ್ದಾದ್ರು ಒಂದು ಗುರುತಿನ ಚೀಟಿಯನ್ನ ನೀವು ಒರಿಜಿನಲ್ ತೆಗೆದುಕೊಂಡು ಹೋಗ್ಬೇಕಾಗತ್ತೆ. ಹಾಗೇನೆ ಬಾಲ್ ಪಾಯಿಂಟ್ ಪೆನ್ ತೆಗೆದುಕೊಂಡು ಹೋಗ್ಬೇಕಾಗತ್ತೆ, ಬ್ಲೂ ಅಥವಾ ಬ್ಲ್ಯಾಕ್. ಯಾವುದೇ ಕಾರಣಕ್ಕೂ ಜೆಲ್ ಎಲ್ಲ ಯೂಸ್ ಮಾಡಕ್ ಹೋಗ್ಬೇಡಿ, ಆಯ್ತಾ? ಅದು ಒ ಎಂ ಆರ್ ಶೀಟ್ ಬಹಳ ಸೆನ್ಸಿಟಿವ್ ಆಗಿರುತ್ತೆ. ಸೊ ನೀವು ಅಲ್ಲಿ ಇವನ್ ಒಂದು ಚಿಕ್ಕ ಡಾಟ್ ಇಟ್ರು ಏನಾಗುತ್ತೆ, ಅದು ಸ್ಕ್ಯಾನ್ ಆಗೋಗುತ್ತೆ. ಸೊ ಆನ್ಸರ್ ಮಾಡುವಾಗ ಬಹಳ ಕೇರ್ಫುಲ್ ಆಗಿ ಆನ್ಸರ್ನ ಮಾಡಿ. ಹಾಗೆ ವಾಟರ್ ಬಾಟಲ್ ಬೇಕಿದ್ರೆ ನೀವೇನ್ ಮಾಡ್ಬೋದು, ಹಾಫ್ ಲೀಟರ್ ಅದು ಟ್ರಾನ್ಸ್ಪರೆಂಟ್ ತೆಗೆದುಕೊಂಡು ಹೋಗ್ಬೋದು ಅಂತ ಹೇಳ್ತಾ ಇದಾರೆ. ಅಂಡ್ ಇನ್ನ ಉಳಿದಂಗೆ ಈ ಮೊಬೈಲ್ ಅಥವಾ ನಿಮ್ಮ ವಾಚ್ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಒಂದು, ಆಯ್ತಾ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಏನೆಲ್ಲ ಎಕ್ಸಾಮಿನೇಷನ್ ಅಲ್ಲಿ ನಾವು ಬಾರ್ ಮಾಡ್ತಾ ಇದ್ದೇವೆ ಅಂತ ಹೇಳಿ. ಸೊ ಇದನ್ನೆಲ್ಲ ನೀವು ತೆಗೆದುಕೊಂಡು ಹೋಗುವ ಹಾಗಿಲ್ಲ. ಏನೆಲ್ಲ ತೆಗೆದುಕೊಂಡು ಹೋಗ್ಬೇಕು? Admit card, photo I D ಇರುವಂತಹ ಯಾವ್ದಾದ್ರು ಒಂದು I D proof, PAN card, Aadhaar card ಯಾವ್ದಾದ್ರು ಒಂದು, ಹಾಗೆ ಒಂದು ಪೆನ್ ತೆಗೆದುಕೊಂಡು ಹೋಗಿ, ಬ್ಲೂ ಅಥವಾ ಬ್ಲ್ಯಾಕ್ ಬಾಲ್ ಪಾಯಿಂಟ್ ಪೆನ್, ಹಾಗೆ ವಾಟರ್ ಬಾಟಲ್ ಬೇಕಿದ್ರೆ ತೆಗೆದುಕೊಂಡು ಹೋಗಬೇಕಾಗುತ್ತೆ. ಹಾಗೇನೆ ಆಸ್ಪಿರೆಂಟ್ಸ್ ಏನೆಲ್ಲ ಇನ್ಸ್ಟ್ರಕ್ಷನ್ಸ್ ಗಳು ಅಂತ ನೋಡಿದಾಗ ಬಹಳ ಇಂಪಾರ್ಟೆಂಟ್ ನೋಡ್ತಾ ಇರ್ಬೋದು. ಎರಡನೇ ಇನ್ಸ್ಟ್ರಕ್ಷನ್ಸ್ ನೋಡಿ ಇಲ್ಲಿ, the candidate should report at the examination center at least one twenty minutes before the examination commencement ಅಂತ ಹೇಳ್ತಾ ಇದಾರೆ. ಅಂದ್ರೆ ಎರಡು ತಾಸು ಮುಂಚೆನೆ ನೀವೇನ್ ಮಾಡಿ ಎಕ್ಸಾಮಿನೇಷನ್ ಹಾಲ್ ಒಳಗಡೆ ಇರೋದಕ್ಕೆ ಪ್ರಯತ್ನ ಮಾಡಿ, ಸೊ that ನಿಮ್ಮ ಬಯೋಮೆಟ್ರಿಕ್ ಅಟೆಂಡೆನ್ಸ್ ಏನಾಗುತ್ತೆ, ಸಕ್ಸಸ್ಫುಲ್ ಆಗುತ್ತೆ. Because ತುಂಬಾ ಉದ್ದ ಕ್ಯೂ ಇರೋದ್ರಿಂದ ಬೇಗ ಬೇಗ ನೀವು ಅಲ್ಲಿ ಹೋಗ್ಬೇಕಾಗುತ್ತೆ. The candidate reporting at the center after the gate closure time. ನೋಡಿ, ಗೇಟ್ ಕ್ಲೋಸರ್ ಪೇಪರ್ ಟು ಯಾವಾಗಿದೆ? ಒಂಬತ್ತುವರೆಗಿದೆ, ಸರಿನಾ? ಸೊ ಒಂಬತ್ತುವರೆಗೆ ಬಂದು ಅವಸರ ಅವಸರ ಆಯ್ತಾ ನಮ್ಗೆ ಒಳಗ್ ಬಿಡಿ, ನಾವು ಎಕ್ಸಾಮ್ ಅಟೆಂಡ್ ಮಾಡ್ಬೇಕು ಆ ರೀತಿ ಎಲ್ಲ ಹೇಳಂಗಿಲ್ಲ. So one twenty minutes before, ಎರಡು ತಾಸು ಮುಂಚೆನೆ ನೀವು ಬಂದ್ರೆ ತುಂಬಾ ಒಳ್ಳೇದು ಅಂತ ಇಲ್ಲಿ ಹಾಕಿದ್ದಾರೆ. ಸೊ ಒಂದ್ ವೇಳೆ ಗೇಟ್ ಕ್ಲೋಸ್ ಆಯ್ತು ಅಂತಂದ್ರೆ ಯಾವುದೇ ಕಾರಣಕ್ಕೂ ನಿಮ್ಮನ್ನ ಎಕ್ಸಾಮಿನೇಷನ್ ಅಪಿಯರ್ ಆಗೋದಕ್ಕೆ ಬಿಡೋದಿಲ್ಲ. ಸೊ ಬ್ಯಾಂಗ್ಳೂರ್ ಇರ್ಬೋದು ಅಥವಾ ಆಯ್ತಾ ದೊಡ್ಡ ದೊಡ್ಡ ಸಿಟಿಯಲ್ಲಿ ಏನು ಎಕ್ಸಾಮಿನೇಷನ್ ಸಿಟಿ ಎಕ್ಸಾಮಿನೇಷನ್ ಸೆಂಟರ್ಗಳನ್ನ ಹಾಕಿರ್ತಾರೆ, ಸರಿನಾ? ಒಂಬತ್ತುವರೆ ಅಂತಂದ್ರೆ ಒಂಬತ್ತು ಗಂಟೆಗೆ ಮನೆ ಬಿಡೋದಲ್ಲ, because traffic ಇರ್ತವೆ, ಸರಿನಾ? ನಿಮ್ಗೆಲ್ಲ ಗೊತ್ತಿರುತ್ತೆ. ಸೊ ನೀವು ಆಲ್ಮೋಸ್ಟ್ ಒಂದೂವರೆ ಎರಡೂವರೆ ತಾಸು ಮುಂಚೆನೆ ಎಕ್ಸಾಮಿನೇಷನ್ ಹಾಲ್ಗೆ ಆಯ್ತಾ ನಿಮ್ಮ ಒಂದು ಜರ್ನಿ ಮಾಡಿ, ಹಾಗೆ ಅಲ್ಲಿ ರೀಚ್ ಆಗಿ, ಹಾಗೇನೆ ಏಳುವರೆಯಿಂದ ಹಿಡ್ಕೊಂಡು ಒಂಬತ್ತುವರೆ ಒಳಗಡೆನೆ ನಿಮ್ಮ ರಿಪೋರ್ಟಿಂಗ್ ಟೈಮ್ ಇರುತ್ತೆ ಬೆಳಗ್ಗೆ ಪೇಪರ್ ಟೂ ಇರುವಂತಹ ಅಭ್ಯರ್ಥಿಗಳಿಗೆ. ಸೊ ಬಯೋಮೆಟ್ರಿಕ್ ಅಟೆಂಡೆನ್ಸ್ ತೆಗೆದುಕೊಂಡು ಕ್ವಿಕ್ ಆಗಿ ನಿಮ್ಮ ಎಕ್ಸಾಮ್ಗೆ ನೀವು ಅಟೆಂಡ್ ಆಗಬೇಕಾಗತ್ತೆ. ಅಂಡ್ ಇನ್ನು ಉಳಿದಂಗೆ ಆಲ್ಮೋಸ್ಟ್ ಎಲ್ಲ ಎಕ್ಸಾಮ್ಗೆ ಕೊಡೋ ತರ ಸೇಮ್ ಇದಾವೆ ಇಲ್ಲಿ, ಆಯ್ತಾ, ಏನು ವಿಶೇಷ ಇಲ್ಲ. ಸರ್ನಾ ಫ್ರೆಂಡ್ಸ್, ಬೆಳಗ್ಗೆ ಒಂಬತ್ತುವರೆಯಿಂದ ಹನ್ನೆರಡು ಗಂಟೆ ಪೇಪರ್ ಟೂ ನಡೀತಾ ಇದೆ ನೋಡಿ ಫಸ್ಟ್ ಶಿಫ್ಟ್ ಅಲ್ಲಿ. ಹಾಗೆ ಮಧ್ಯಾಹ್ನ ಎರಡು ಗಂಟೆಯಿಂದ ನಾಲ್ಕೂವರೆ. ಸೊ ಮಧ್ಯಾಹ್ನ ಇರುವಂತಹ ಅಭ್ಯರ್ಥಿಗಳಿಗೂ ಸಹ ಬಯೋಮೆಟ್ರಿಕ್ ಇರುತ್ತೆ. ಆ, ಎರಡು ತಾಸು ಮುಂಚೆನೆ ನೀವೇನ್ ಮಾಡಿ ಎಕ್ಸಾಮಿನೇಷನ್ ಸೆಂಟರ್ಗೆ ಅಟೆಂಡ್ ಆಗಬೇಕಾಗುತ್ತೆ ಅಂಡ್ ನಿಮ್ಮ ಬಯೋಮೆಟ್ರಿಕ್ ನ ಕೊಟ್ಟು ಎಕ್ಸಾಮ್ ನ ಅಟೆಂಡ್ ಆಗಿ ಅಂತ ಹೇಳ್ತಾ, ಅಂಡ್ ಒನ್ಸ್ ಅಗೇನ್ ಕ್ವಿಕ್ ರಿವಿಷನ್ಗೆ P D F P D F ಗಳು ಲಭ್ಯ ಇರ್ತವೆ. ಏಳು ಸೆಟ್ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳ ಸೆಟ್, ಅದರ ಕೀ ಉತ್ತರಗಳು, ಅಫಿಷಿಯಲ್ ಸಿಲೆಬಸ್ ಕಾಪಿ ನಿಮಗೆ ಲಭ್ಯ ಇರುತ್ತೆ. Nine four eight three one double two three one nine ಈ ನಂಬರ್ಗೆ ವಾಟ್ಸಪ್ ಮಾಡೋದ್ರ ಮೂಲಕ ನೀವೇನ್ ಮಾಡ್ಬೋದು, ಪಿ ಡಿ ಎಫ್ ನ ಪಡಿಬೋದು ಅಂತ ಹೇಳ್ತಾ, we wish you all the best. And ಈ ಒಂದು ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ಡೈರೆಕ್ಟ್ ಲಿಂಕ್ ಏನಿದೆ ನಮ್ಮ ಟೆಲಿಗ್ರಾಮ್ ಅಲ್ಲಿ ನಾವು ಶೇರ್ ಮಾಡಿರ್ತೇವೆ, ಸರಿನಾ? ಟೆಲಿಗ್ರಾಮ್ಗೂ ಸಹ ಜಾಯ್ನ್ ಆಗಿ ಅಲ್ಲಿ ಈ ರೀತಿ ಅನೇಕ ಅಪ್ಡೇಟ್ಗಳನ್ನು ನಿಮಗೆ ನೀಡ್ತಾ ಇರ್ತೇವೆ ಅಂತ ಹೇಳ್ತಾ, thank you for listening. God bless you all.